ಏನಿಲ್ಲ ಅಲ್ಲ ಅದ್ರಾಗ? ಏನೂ ಇಲ್ರಿ ಅತ್ತೆ, ಚುರುಮುರಿ ಕ್ಲೀನ್ ಇದಾವ್ರಿ. ಇಷ್ಟ ಸಾಕ್ರಿ ಚುರುಮುರಿ, ಇನ್ನೂ ಸ್ವಲ್ಪ ತಗೊಳ್ಳಿರಿ. ಸಾಕೇನೋ ಬಿಡವ, ಅಷ್ಟ ಎಲ್ಲರಿಗೂ ಆಗ್ತೈತಲ್ಲ ನೋಡಿ, ಇನ್ನೂ ಸ್ವಲ್ಪ ತಗೋತೆ ಅಂದ್ರೆ ತಗೋ. ನಂಗೆ ಗೊತ್ತಾಗಲ್ರಿ ಅತ್ತೆ, ಅದಕ್ಕೆ ನಿಮ್ಗೆ ಕೇಳಿದ್ನಿ ರೀ. ಒಂದೊಂದು ಪ್ಲೇಟ್ ಬರೋ ಅಷ್ಟು ಆಗ್ತಾವ್ರಿ ಇವು? ಒಂದೊಂದು ಪ್ಲೇಟ್ ಆಗೋಷ್ಟೇನು ಆಗಲ್ಲವು, ಇನ್ನೂ ಸ್ವಲ್ಪ ಹಾಕೋತೇನೆ ನೋಡಿ. ತಿಂದ್ರೆ ತಿಂತಾರೆ, ಮತ್ತು ಚಳಿಗೆ ಎರಡೆರಡು ಪ್ಲೇಟ್ ತಗೊಂಡು ತಿಂದ್ರೆ ತಿಂದ್ರೆ ನಿಮ್ಮ ಮಾವ ರಾಜು ಹಾಕಿ ಇನ್ನೊಂದು ಸ್ವಲ್ಪ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಇವ್ರೇನ್ರಿ ಇನ್ನೂ ಬಂದಿಲ್ಲ? ಯಾಕೋ ಏನವ ಇನ್ನೂ ಮಟ ಬಂದಿಲ್ಲ ನೋಡಿ ಇವ್ರಿಬ್ರು. ಇನ್ನು ಇಷ್ಟೊತ್ತಿಗೆ ಬರ್ಬೇಕಿತ್ತು, ಯಾಕೆ ಬಂದಿಲ್ಲ ಏನವ? ಈಗ ಹನಿ ಹನಿ ಉದ್ರಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಫೋನ್ ಮಾಡಿದ್ರೆ ಕೇಳ್ಬೇಕಂದ್ರೆ ಎರಡು ಫೋನ್ ಅವ್ರ ತಗ ಇದಾವೆ. ಆ ರಾಜು ಇದ್ದಾವಾಗ ಕರ್ಕೊಂಡು ಬರಕ್ಕೆ ಹೋಗ್ತಿದ್ದಲ್ಲ ಸಾಯಂಕಾಲಕ್ಕೆ, ಫೋನ್ ಮಾಡ್ಕೊಡಪ್ಪ ಇಲ್ಲಿ ನಿಮ್ಮ ಅಪ್ಪಗನ್ನೇ ಕೊಟ್ಟಿದ್ದ ಫೋನ್ ಮಾಡಿ. ಮತ್ತು ಕೆಸರು ಭಾಳ ಆಗೈತಪ್ಪ, ರಾಜುಗ ಹೊಲದ ಕಡೆಗೆ ಅದು ಕರಿಬೇಡ, ಇಲ್ಲ ರೋಡ್ ಗುಂಟೆಲೆ ಬಾ ನೀನು, ಅಲ್ಲಿಂದನ ಹತ್ತಿಸ್ಕೊಂಡು ಬರ್ತಾನೆ, ಮತ್ತು ಕೆಸರಾಗದು ಕರಿಬೇಡ ಅಂತ ಹೇಳಿನಿ. ಏನು ನಿಮ್ಮ ಮಾವ ಬಂದೈತೆ ಇಲ್ಲ ಹೊಲದ ಕಡೆಗೆ ಹೋದ್ರೆ ಮತ್ತೆ ಅಲ್ಲಿಂದ ಕೆಸರಾಗಿಂದ ದಾಟಿಸ್ಕೊಂಡು ಬರಕ್ಕೆ ಲೇಟ್ ಆಕೈತೆ. ಬರ್ತಾರೆ, ಆದ್ರೂ ಮತ್ತೆ ಗುಡುಗಾತೈತವ, ಮಳೆ ಗಿಳೆ ಬಂದ್ಗಿಂದೈತಂತ ಅಷ್ಟೇ. ಆತ ತಗೋ ನಡಿ, ಜಲ್ದಿ ಇದನ್ನ ಮಾಡಿ ಮುಗಿಸಿ ಚಾಗಿ ಗಿಡೋಣ, ಮತ್ತೆ ಬರ್ತಾರೇನು ನೋಡೋಣಂತ. ಈಗ ಬರ್ತಿರ್ಬೇಕು ತಗೊಳ್ರಿ ಅತ್ತೆ, ಅವ್ರ ಟೈಮು ಆಗಕ್ಕೆ ಬಂತಲ್ರಿ, ಬರ್ತಾರವ್ರು. ನಾವು ಹೋಗಿ ಚಾದು ಮಾಡಿ ಗಿರ್ಮಿಟ್ ಮಾಡೋಣ ನಡ್ರಿ. ಹ್ಞೂ ಆಯ್ತು ನಡಿಯವ, ಯಾವಾಗಾದ್ರ ಬರಲಿ ಅವ್ರು, ನಾವು ಗಿರ್ಮಿಟ್ ಅದು ಎಲ್ಲ ಮಾಡಿಟ್ಟು ಚಾಗಿ ಗಿಡೋಣ ನಡಿ. ಬಂದ್ರೆ ಆಮೇಲೆ ಬಿಸಿ ಬಿಸಿ ಚಾ ಕೊಟ್ಟು ಗಿರ್ಮಿಟ್ ಕೊಟ್ರೆ ಆಕೈತಿ. ಪುಟ್ಟಿ ಗುಂಡ ಓದ್ಕೊಳ್ರಪ್ಪಯ್ಯ, ನಾವು ಅಡುಗೆ ಮನೆಗೆ ಹೋಗ್ಲಾ? ಹ್ಞೂ ಆಯ್ತಜ್ಜಿ. ಗಂಗಾ ತಗೊಳವ ಚುರುಮುರಿ ತಗೊಂಡು ಒಳಗೆ ನಡಿ, ಜಲ್ದಿ ಜಲ್ದಿ ಒಂದು ಸ್ವಲ್ಪ ಮಾಡಿ ಮುಗಿಸಿ ಅಡುಗೆ ಅಡುಗೆ ಮಾಡ್ಕೊಂಡ್ರೆ ಆಯ್ತವ. ಇದೇನು ಕರೆಂಟ್ ಕೊಡ್ತಾನೆ ಇಲ್ಲ ಇವನು. ಸ್ವಲ್ಪ ಗಾಳಿ ಮತ್ತು ಮಳೆ ಬಂದ್ರೆ ಸಾಕು ನೋಡೋನಿಗೆ, ಬೆಳಗ್ಗೆ ಮಟ ಕರೆಂಟ್ ತೆಗ್ದು ಬಿಡ್ತಾನೆ. ಇರ್ತಾರಂತ ತಗೋ ಅವ್ರು, ಚಿಲಕ ಎಲ್ಲ ಹಾಕಿರೋದೈತಿ, ಬಂದೋಬಸ್ತಾಗೈತೆ, ಮತ್ತೆ ಯಾಕೆ ಹೆದ್ರಿಕೆ. ಈಗ ರಾಜು ಮತ್ತು ನಿಮ್ಮ ಮಾವ ಹೊಲ್ದಿಂದ ಬಂದ ಬರ್ತಾರೆ, ಅವ್ರು ಬರೋ ಅಷ್ಟರಲ್ಲಿ ನಾವು ಚಾ ಮತ್ತು ಚುರುಮುರಿ ಒಗ್ಗರಣೆ ಕೊಡೋಣಂತೆ. ನಡಿಯವ. ಹ್ಞೂ ಆಯ್ತು ಬರ್ರಿ ಅತ್ತೆ. ಯಾರು ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು, ಹೆಸರನ್ನು ಬಯಸದೆ ಅತಿ ಸುಖ ಕೇಳಸದೆ ದುಡಿಯುವನು ಗೌರವ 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 ಕಾಶಿಸದೆ ನೇಗಿಲ ಕುಲದೊಳಗಡಗಿದೆ, ನೇಗಿಲ ಕುಳದೊಳಗಡಗಿದೆ ಕಮ್ಮ, ಕಮ್ಮ ಅಲ್ಲ ಇದು, ಕರ್ಮ. ನೇಗಿಲ ಕುಲದೊಳಗಡಗಿದೆ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಏ ಪುಟ್ಟಿ, ನಾನು ಓದ್ದೆ ಓದ್ದೆ. ಈಗ ನಾನು ಕೇಳ್ತೀಯ? ನಾನು ಹೇಳ್ತೀನಿ. ಹ್ಞೂ ನೋಡ್ ಜಾನ, ಹಂಗ ಹೇಳ್ಬೇಕಾ? ಮೊದ್ಲು ಬಾಯ್ಪಾಟ್ ಆದ್ರೂ ಮಾಡ್ಕೋಗುಂಡ, ಆಮೇಲೆ ಕೇಳ್ತೀನಂತ ನಾನು. ಹ್ಞೂ, ಬಾಯ್ಪಾಟ್ ಮಾಡಿನಲ್ಲ ಪುಟ್ಟಿ, ಬರಾತೈತಲ್ಲ ನನಗೆ. ಹ್ಞೂ, ಗೊತ್ತು ಗುಂಡ, ಬಾಯ್ಪಾಟ್ ಮಾಡಿದಿ ನೀನು. ಆದ್ರೆ ಉಷ್ಟು ಪದ್ಯ ನೋಡ್ದೇನ ಬರ್ಬೇಕು ನಿನ್ಗೆ. ಬರ್ತೈತ ನಿನ್ಗ? ಕೊಡಿಲ್ ಕೇಳ್ತೀನಿ. ಉಷ್ಟು ಬಾಯ್ಪಾಟ್ ಮಾಡಿಲ್ಲ ಪುಟ್ಟಿ, ಮೊದ್ಲಿಂದಷ್ಟ ಬರ್ತೈತ್ ನೋಡಿ, ಹೇಳ. ಉಷ್ಟು ಪದ್ಯ ಬಾಯ್ಪಾಟ್ ಮಾಡ್ಬೇಕು ಗುಂಡ ನೀನು. ಮತ್ ನಾಳೆ ಹೋಗಿ ಏನ್ ಹೇಳ್ತೀಯ ನೀನು? ಆತತ್ ಕೊಡಿಲ್ ನೋಡೋಣ, ಯಾವ್ದು ಬರ್ತೈತೆ. ಹ್ಞೂ, ಇದು ತಗೋ. ಹ್ಞೂ, ಆಯ್ತು ಹೇಳು ಗುಂಡ. ಈ ಕಡೆಗೆ ನೋಡ್ಬೇಡ ನೀನು. ಹ್ಞೂ, ಆತ್ ತಗೋ ಪುಟ್ಟಿ, ನೋಡಲ್ಲ ನಾನು. ಹೇಳ. ಹ್ಞೂ, ಹೇಳು ಗುಂಡ. ಪದ್ಯ ಪಾಠ 9, ನೇಗಿಲ ಯೋಗಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯೇ ಪೂಜೆಯು, ಕರ್ಮವೇ ಕರ್ಮವೇ ಇಹಪರ ಸಾಧನವು. ಕಶ ಏನದ್ ಪುಟ್ಟಿ? ಹ್ಞೂ, ಹೇಳು. ಕಷ್ಟದೊಳನ್ನವ. ಹ್ಞೂ, ಗೊತ್ತಾ ತಗೋ ಪುಟ್ಟಿ. ಕಷ್ಟದೊಳನ್ನವ ದುಡಿವನೇ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ, ಬಾಳಿತು ನಮ್ಮಿ ನಾಗರಿಕತೆ ಸಿರಿ, ಮನ್ನುನಿ ನೇಗಿಲಿನಾಶ್ರಯದಿ. ಅಷ್ಟ ಪುಟ್ಟಿ ಬರೋದ್ ನನಗೆ. ನೋಡು, ಎಷ್ಟು ಜಲ್ದಿ ಬಂತ್ ನಿನ್ ಪದ್ಯ. ಹಿಂಗ ಬಾಯ್ಪಾಟ್ ಮಾಡಿದ್ರ ಅಷ್ಟು ಪದ್ಯ ಬರ್ತೈತ್ ನಿನ್ಗೆ. ಜಾನ ಗುಂಡ. ತಗೋ, ಆಮೇಲೆ ಇನ್ನೊಂದ್ಸಲ ಕೇಳ್ತೀನಿ, ಬಾಯ್ಪಾಟ್ ಮಾಡು. ಹ್ಞೂ, ಆಯ್ತು ಪುಟ್ಟಿ. ಬಾಳಿತು ನಮ್ಮಿ ನಾಗರಿಕತೆ ಸಿರಿ, ಮನ್ನುನಿ ನೇಗಿಲಿನಾಶ್ರಯದಿ.
ಅತ್ತೆ, ಇನ್ನು ಎಷ್ಟೊತ್ತು ಫ್ರೈ ಆಗ್ಬೇಕ್ರಿ ಇದು? ಇನ್ನೇನು ಆತವ, ಇನ್ನೊಂದು ಸ್ವಲ್ಪ ಬೇಲಿ ಅದು ಒಗ್ಗರಣೆ. ಒಗ್ಗರಣೆ ಬೆಂದ್ರೆ ಕೆಳಗಿಳಿಸಿ ಚುರುಮುರಿ ಒಳಗೆ ಹಾಕಿ ಕಲಸ್ಬಿಟ್ರೆ ಆಗ ಬಿಟ್ಟು ಚುರುಮುರಿ ಗಿರ್ಮಿಟ್. ಚುರುಮುರಿ ಗಿರ್ಮಿಟ್ ಮಾಡ್ಬೇಕು, ಚುರುಮುರಿ ಗಿರ್ಮಿಟ್ ಮಾಡ್ಬೇಕು. ಅವಾಗಿಂದ ಬಡ್ಕೊಳತ್ತೀವಿ, ಇವಾಗ ಮಾಡತ್ತೀವಿ ನೋಡಿ. ಆತಾತೆ ಇರು, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಹೇಳ್ತೀನಿ ನಾವು ಮತ್ತು ಒಗ್ಗರಣೆಗೆ ಏನೇನು ಹಾಕೀವಿ ಏನು, ಮತ್ತು ಅವರಿಗೂ ಕುತೂಹಲ ಇರ್ತೈತಿ ತಿಳ್ಕೊಳ್ಳೋದು. ಹೇಳ? ಹ್ಞೂ ಆಯ್ತು ಹೇಳ್ರಿ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಬನ್ರಿ ಫ್ರೆಂಡ್ಸ್, ಚುರುಮುರಿ ಗಿರ್ಮಿಟ್ ತಿನ್ನೋಣ. ಏನಂದ್ರೆ ಇನ್ನೂ ಮಾಡಿಲ್ಲ ಗಿರ್ಜಕ್ಕ, ಆಗಲೇ ಕರೆಯತ್ತೀರ ಅನ್ನತ್ತೀರಿ. ಇಲ್ಲ ಇಲ್ಲ, ಈಗ ಒಂದು ಸ್ವಲ್ಪ ತಕ್ಕೈತ್ರಿ, ಎಷ್ಟೋ ತಕ್ಕೈತ್ರಿ, ಜಲ್ದಿ ಮಾಡಿಬಿಡ್ತೀನಿ ರೀ. ನಾನು ಹೆಂಗೆ ಮಾಡ್ತೀನಂತ ನಿಮ್ಗೆ ತಿಳಿಸ್ತೀನಿ ರೀ, ನೀವು ಹೆಂಗೆ ಗಿರ್ಮಿಟ್ ಮಾಡ್ತೀರಂತ ನನಗೆ ತಿಳಿಸ್ರಿ ಆಯಿತಾ. ಇವಾಗ ನೋಡ್ರಿ, ನಾವು ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡೀವ್ರಿ. ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ, ಅದ್ರಾಗ ಒಂದ್ ಸ್ವಲ್ಪ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ರಸ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಚೆಂದಾಗಿ ಎಣ್ಣೆಲಿ ಫ್ರೈ ಮಾಡಿರಿ. ಫ್ರೈ ಮಾಡಿ ಆದ್ಮೇಲೆ ಚುರುಮುರೇನು ಇರ್ತೈತಲ್ಲ, ಅದ್ರಾಗ ಈ ಒಗ್ಗರಣೆ ಮತ್ತು ಒಂದು ಸ್ವಲ್ಪ ಹುರಿಗಡಲೆ ಪುಡಿ ಹಾಕೊಂಡು ಚಲೋ ಹೊತ್ತ ಕಲ್ಸ್ಕೊಳ್ರಿ. ಕಲ್ಸಾದ್ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಂಥ ಇಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಆತು ನೋಡ್ರಿ, ನಮ್ದು ಚುರುಮುರಿ ಗಿರ್ಮಿಟ್ ರೆಡಿನ ಅದ ಮಾಡತ್ತೀವ್ರಿ ಈಗ ನಾವು. ಆತ್ರಿ ಫ್ರೆಂಡ್ಸ್, ಜಲ್ದಿ ಜಲ್ದಿ ಮಾಡ್ಬೇಕು ನಾವು. ಮತ್ತು ಈಗ ಬಂದು ಬಿಡ್ತಾರೆ ನಮ್ಮ ಮನೆಯವ್ರದು ಪಾಪ, ಮತ್ತು ಥಂಡಿ ಗಾಳಿಗೆ ಬರ್ತಾರೆ, ಅವ್ರಿಗೆ ಬಿಸಿ ಬಿಸಿದು ಒಂದು ಸ್ವಲ್ಪ ಏನಾದ್ರೂ ಮಾಡಿಕೊಟ್ರೆ ಖುಷಿ ಆಗ್ತಾರೆ ಅವ್ರೂ. ಆತ್ರಿ ಬರ್ರಿ ಆಯ್ತು. ಮತ್ತೆ ಎಲ್ಲ ಮಾಡೋದದು ತೋರ್ಸೋಕ್ಕಾಗಲ್ಲ ಅಂತ ನಾನು ಬಾಯಾಗ ಹೇಳೀನಿ. ಅದು ಭಾಳ PNG add ಮಾಡಿದ್ರೆ ನಂದು ಯಾವ ಪ್ರಾಬ್ಲಮ್ ಆಗತೈತ್ರಿ ಅಪ್ಪ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೋರಿ. ದಯವಿಟ್ಟು ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ಒಂದು ಲೈಕ್ ಕೊಡ್ರಿ ಅಪ್ಪ, ಭಾಳ ಬೇಡ, ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ವಿಡಿಯೋನ ಮುಂದುವರ್ಸೋಣ. ಗಂಗಾ ಆತ್ ನೋಡು, ಇದು ಒಗ್ಗರಣೆ ಬೆಂದೈತೆ, ಕೆಳಗಿಳಿಸ್ಬಿಡೋಣ. ಕೆಳಗಿಳಿಸಿ ಚಾಗಿಟ್ಬಿಡಿ. ಮತ್ತು ಜಾಸ್ತಿ ಫ್ರೈ ಮಾಡಿದ್ರೆ ಸೀದ್ ಬಿಡ್ತೈತವ ಒಗ್ಗರಣೆ. ನಾನು ಇದಕ್ಕೆ ಕಲಿಸ್ತೀನಿ, ನೀನು ಗಡ ಗಡ ಚಾಗಿಟ್ಬಿಡು. ಹ್ಞೂ ಆಯ್ತು ರೀ ಅತ್ತೆ, ಕೆಳಗಿಳಿಸಿ ಚಾಗಿಡ್ತೀನಿ ರೀ ನಾನು. ಅತ್ತೆ ಬಾಗ್ಲು ಬಡಿ ಶಬ್ದ ಕೇಳ್ಸತ್ತಿಲ್ರಿ, ಬಂದಂಗ ಆದ್ರ ರೀ ಅವರು. ಪುಟ್ಟಿ, ಗುಂಡ, ಯಾರು ನೋಡಿ ಬಾಗಿಲು ತೆಗೀರಿ. ಅವರೇ ಇರ್ತಾರ ತಗೋ, ಇಷ್ಟು ಕತ್ಲಾಗ ಯಾರು ಬರಕ್ ಹೋಗ್ತಾರ ನಮ್ಮ ಮನೆಗೆ. ಆಗ ನೋಡ್ ಅವರ ಬಂದ್ರು. ಗಂಗಾ, ನಾನಿದು ಕೆಳಗಿಳಿಸಿ ಚಾಗಿಡ್ತೀನಿ, ನೀನು ಗಡ ಗಡ ಹೋಗಿ ಅವ್ರಿಗೆ ನೀರು ಕೊಟ್ಟು ಟಾವೆಲ್ ಕೊಟ್ಟು ಬಾ ಹೋಗವ. ಅವಾಗಿಂದ ದ್ಯಾಸನ ಬರಲಿಲ್ಲ ನೋಡವ ನನಗೆ. ಹಿಂದ್ಗಡೆ ಒಲೆ ಮೇಲೆ ಒಂದು ಸ್ವಲ್ಪ ಗುಂಡ್ಯಾಗ ನೀರು ಇಟ್ಟಿದ್ದಿದ್ರೆ ಕಾಯ್ಕೋತಿದ್ವು ಅದ್ರ ಪಾಡಿಗೆ. ತಣ್ಣೀರೊಳಗೆ ಮುಖ ತೊಳ್ಕೊಳ್ಳೋದಾಗ್ತೈತಿ ಪಾಪ, ಥಂಡಿ ಗಾಳ್ಯಾಗ ಬಂದಾರೆ. ಇರ್ಲಿ ತಗೋ, ಒಂದು ಸ್ವಲ್ಪ ತೊಳ್ಕೊಂಡು ಹಂಗ ಒಳಗೆ ಬರಕ್ಕೆ ಕೇಳವ್ರಿ.
ನಾವು ಇಷ್ಟೊತ್ತತ್ರ ಯಾಕೆ ಬಂದಿಲ್ಲ ಇವ್ರು ಅಂತ ಇಲ್ಲಿ ಮನ್ಯಾಗ ಕಾಯತೀವಿ. ಇವ್ರು ನೆರಳೆ ಹಣ್ಣು ಕಿತ್ಕೊಂಡು ಬರಕ್ ಹೋಗಿದಾರಂತ. ಮಳೆ ಮೋಡ ಆಗೈತೆ, ಜಲ್ದಿ ಬರ್ಬೇಕನ್ನೋದು ಏನು ಗೊತ್ತಿಲ್ಲ.
ಇರ್ಲಿ ತಗೊಳಪ್ಪ, ಕಿತ್ಕೊಂಡ್ ಬಂದ್ರ ಏನಾತ?
ಏನಾಕೈತೆ? ಏನೂ ಆಗಿಲ್ಲ. ಅಷ್ಟು ಮಳೆ ಮೋಡ ಆಗಿರೋದು ನೋಡಿ ಜಲ್ದಿ ಜಲ್ದಿ ಮನೆಗೆ ಬರೋದ್ ಬಿಟ್ಟು ನೀವು ಆ ಕತ್ತಲ್ದಾಗ ಇವ್ ನೆರಳೆ ಏನ್ ಕಿತ್ಕೊಂಡು ಕುತ್ಕೊಂಡಿರಿ ಅಂತಂದ್ರೆ ಏನು ಹೇಳ್ಬೇಕು ಹೇಳು? ಹುಡುಗರು ತಿಂತಾರ ಬಿಡು, ಹುಡುಗರು ತಿಂತಾರಂತಾನೆ ತಗೊಂಡ್ ಬಂದಿರಿ ಗೊತ್ತು. ನಾಳೆ ನಾಡಿದ್ದು ಹೋದ್ರೆ ತಗೊಂಡ್ ಬರಕ್ ಆಗ್ತಿದ್ದಿಲ್ಲ, ಏನ್ ಅರ್ಜೆಂಟ್ ಇತ್ತು?
ಇರ್ಲಿ ತಗೊಳಮ್ಮ, ಕಿತ್ಕೊಂಡ್ ಬಂದ್ಬಿಟ್ಟಿವಿ, ಏನ್ ಮಾಡಕ್ಕಾಕೈತೆ ಹೇಳು? ನೀನ್ ಜಲ್ದಿ ಜಲ್ದಿ ಗಿರ್ಮಿಟ್ ಕಲ್ಸಮ್ಮ, ನಂಗೆ ಭಾಳ ಹೊಟ್ಟೆ ಹಸ್ದ್ಬಿಟ್ಟೈತೆ. ಯಾವಾಗ ಗಿರ್ಮಿಟ್ ತಿಂದು ಚಾ ಕುಡಿತೀನೇನೋ ಅನ್ಸತೈತಿ ನನ್ಗೆ.
ಹೊಟ್ಟೆ ಹಸ್ತೈತೇನಪ್ಪಯ್ಯ? ಹ್ಞೂ, ಇನ್ನ ನಾ ತಗೋಯ್ತು ಕಲ್ಸೋದು, ಜಲ್ದಿ ಕೊಡ್ತೀನಿ. ಗಂಗಾ, ಅವ್ ನೆರಳೆನ ಕಡೆಗೆ ಇಡು, ಮತ್ತೆ ನೀನ್ ಹಿಂದ್ಗಡೆ ಪ್ಲೇಟ್ ಇದಾವ ನೋಡವ, ಕೊಡು. ಹ್ಞೂ, ಕೊಡ್ತೀನಿ ರೀ ಅತ್ತೆ.